ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಹಚ್ಚೇವು ಕನ್ನಡ ದೀಪ ಪದ್ಯ ಅಧ್ಯಾಯ ಪದ್ಯ 5. ಆಲ್ರೆಡಿ ಭಾಗ 1ರ ಪದ್ಯ 4ಆಗಿ ಇದು ಪದ್ಯ 5ನೇದು. ಭಾಗ 2ರಲ್ಲಿ ಮೊದಲನೇದಾಗಿ ಕೃತಿಕಾರರ ಪರಿಚಯ ಎಲ್ಲರೂ ಕೂಡ ಬರ್ಕೋಬೇಕು. ಹಚ್ಚೇವು ಕನ್ನಡ ದೀಪದಲ್ಲಿ ಕೃತಿಕಾರರ ಪರಿಚಯ ಇದನ್ನು ಬರೆದ್ಬಿಟ್ಟು ನೀವು ಹಾಗೆ ಅದೇ ರೀತಿ ಪದಗಳ ಅರ್ಥನೂ ಕೂಡ ಬರಿಬೇಕು. ನಾನಿಲ್ಲಿ ಬರ್ದಿಲ್ಲ, ನಿಮಗೆ ನಿಮ್ಮ ಪಾಠದಲ್ಲಿ ಇರ್ತಾವ, ಅದಕ್ಕೆ ಅವ್ನು ನೋಡಿ ಬರೀತೀರಾ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಪದಗಳ ಅರ್ಥನ ನಾನು ಬರ್ದಿಲ್ಲ. ನೀವು ಕೂಡ ಅವನ ಪದಗಳ ಅರ್ಥನ ನೋಡಿ ಬರೀರಿ ಮಕ್ಕಳ. ತದನಂತರ ಇಲ್ಲಿ ನೋಡ್ರಿ, ಕೊಟ್ಟಿರೋ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ. ನೀಟಾಗಿ ನೋಡಿಕೊಂಡು ಬರೀರಿ. ಈ ಕಡೆ ನೋಡ್ಬೋದು, 5 ಕೊಟ್ಟಿರೋ ಪ್ರಶ್ನೆ ಒಂದು ವಾಕ್ಯದಲ್ಲಿ 5 ಇದ್ದಾವೆ. ಆಮೇಲೆ ತದನಂತರ ಕೊಟ್ಟಿರೋ ಪ್ರಶ್ನೆ 2-3 ವಾಕ್ಯಗಳಲ್ಲಿ ಇಲ್ಲಿ ನಾವು ಒಂದು ಬರ್ತೀನಿ, ನೆಕ್ಸ್ಟ್ ತೋರಿಸ್ತೀನಿ. ಇಲ್ಲಿಗೆ ಇವತ್ತಿನ ಈ ಒಂದು ಹಚ್ಚೇವು ಕನ್ನಡ ದೀಪ ಪಾಠದ ಪ್ರಶ್ನೆ ಉತ್ತರಗಳು ಮುಕ್ತಾಯಗೊಳ್ಳುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.